ಪ್ರತಿಯೊಂದು ಪ್ರಾಜೆಕ್ಟು ರೈತರಿಂದ ನೇರ ಮಾರಾಟ. ನಮ್ಮ ಪ್ರಾಜೆಕ್ಟು ಮೆಜೆಸ್ಟಿಕ್ ಇಂದ ಬರೀ ಇಪ್ಪತ್ನಾಲ್ಕು, ತಾವರೆಕೆರೆಯಿಂದ ಮೂರುವರೆ ಕಿಲೋಮೀಟರ್ ಸರ್. ಆರಾಮಾಗಿ ಮನೆ ಕಟ್ಬೋದು. ನೋಡಿ, ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ರಲ್ಲ, ತಾರ್ ರೋಡ್ ಕೂಡ ಆಗಿದೆ ಸರ್. ಐದು ನಿಮಿಷಕ್ಕೆ ಒಂದು B M T C bus ಬರುತ್ತೆ. ಈ ಕಡೆ ಬಂದ್ರೆ ಕಮರ್ಷಿಯಲ್ ಬಿಲ್ಡಿಂಗು, ಮಧ್ಯದಲ್ಲೇ ನಮ್ಮ ಲೇಔಟ್. ಸಿಟಿಗೆ ಹತ್ರ ಐತೆ ಅಂತ ಒಂದೊಂದು ಸೈಟ್ ತಗೊಳಕ್ ಬಂದವರು ಒಬ್ಬೊಬ್ರು ಎರಡು ಮೂರು ಸೈಟ್ ತಗೊಂಡು ಬ್ಲಾಕ್ ಮಾಡ್ಕೋತಾರೆ ಸರ್. ತರ್ಟಿ ಫಾರ್ಟಿ ಒಂದ್ ಲಕ್ಷ ಡಿಸ್ಕೌಂಟ್. ಹಾಯ್, ನಮಸ್ಕಾರ. ನಾನು ವಿನಯ್ ಅಂತ ಆರ್ಯನ್ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ ವತಿಯಿಂದ ಮಾತಾಡ್ತಾ ಇದ್ದೀನಿ. ಕಂಪ್ನಿ ಬಂದು ಸೆವೆಂಟೀನ್ ಇಯರ್ಸ್ ಓಲ್ಡ್ ಕಂಪ್ನಿ. ಸುಮಾರು ಕಡೆ ಪ್ರಾಜೆಕ್ಟ್ ಮಾಡಿದ್ದೀವಿ. ಈಗ ಹೊಸದಾಗಿ ಬಂದು ತಾವರೆಕೆರೆ ಹತ್ರ ಲಾಂಚ್ ಮಾಡಿದ್ದೀವಿ.
ಸುತ್ತಮುತ್ತ ಏನೇನು ಡೆವಲಪ್ಮೆಂಟ್ ಆಗಿದೆ?
ಸರ್, ಸುತ್ತಮುತ್ತ ಡೆವಲಪ್ಮೆಂಟು ಅಂದರೆ ನೋಡಿ ಸರ್, ಇದೇ ಗೌರ್ಮೆಂಟ್ ಆಸ್ಪತ್ರೆ, ಇದೇ ಕೆ ಇ ಬಿ. ನೋಡಿ, ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕಮರ್ಷಿಯಲ್ಲು. ಪ್ರತಿ ಐದು ನಿಮಿಷಕ್ಕೊಂದು B M T C bus ಬರುತ್ತೆ. ಈ ಕಡೆ ಬಂದರೆ ಮನೆಗಳು, ಈ ಕಡೆ ಬಂದರೆ ಕಮರ್ಷಿಯಲ್ ಬಿಲ್ಡಿಂಗು, ಮಧ್ಯದಲ್ಲೇ ನಮ್ಮ ಲೇಔಟು. ಆರಾಮಾಗಿ ಮನೆ ಕಟ್ಬೋದು. ನೋಡಿ, ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ರಲ್ಲ, ಅಕ್ಕಪಕ್ಕ ಎಲ್ಲ ಮನೆಗಳು ಕಟ್ಟಿದ್ದಾರೆ. ನೀವು ಸಹ ಮನೆ ಕಟ್ಬೋದು. ನಿಮ್ಗೆ ಸೈಟ್ ಪರ್ಚೇಸಿಂಗ್ ಲೋನ್ ಬೇಕಾ? ಸೈಟ್ ಪರ್ಚೇಸಿಂಗ್ ಲೋನ್ ಸಿಗುತ್ತೆ. ಮನೆ ಕಟ್ಟಬೇಕಾ? ಕಾಂಪೋಸಿಟ್ ಲೋನ್ ಸಿಗುತ್ತೆ. ಇಮಿಡಿಯೇಟಾಗಿ ಮನೆ ಕಟ್ಬೋದು. ಕೇವಲ ಒಂದು ನಿಮಿಷ ಅಷ್ಟೇ. ಒಳಗಡೆ ಹೋದರೆ ನಿಮಗೆ ಮೇನ್ ರೋಡು. ಆರಾಮಾಗಿ ಕೆಲಸ ಮುಗಿಸ್ಕೊಂಡು ತಿರ್ಗಾ ವಾಪಸ್ ಅದೇ ಬಸ್ಸಲ್ಲಿ ಬಂದ್ಬಿಟ್ಟು ಇಲ್ಲಿ ಮನೆಗೆ ಬರ್ಬೋದು ಸರ್. ಅಷ್ಟು ಸುಲಭ. ಈ ಲೇಔಟಲ್ಲಿ ಬಂದು twenty thirty, twenty forty, thirty forty ಮೂರು ಡೈಮೆನ್ಷನಲ್ಲಿದೆ. ನಿಮ್ಗೆ ಎಂಟ್ರೆನ್ಸಿಂದಾನೇ ಫಾರ್ಟಿ ಫೀಟ್ ರೋಡ್ ಇರುತ್ತೆ. ಈ ಪ್ಲಾಟ್ಗೆ ನಿಮಗೆ ನಾವೇನು ಮಾಡಿದ್ದೀವಿ, ಸೈಟ್ ಮಾರ್ಕಿಂಗು, ಸೈಟ್ ನಂಬರಿಂಗು, ಇದು ವಾಟರ್ ಕನೆಕ್ಷನ್, ಯು ಜಿ ಡಿ ಆಗಿರ್ಬೋದು, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟು, ಪ್ರತಿಯೊಂದು ಡೆವಲಪ್ಮೆಂಟು ಮಾಡಿದ್ದೀವಿ ಸರ್.
ಡಾಕ್ಯುಮೆಂಟ್ ವಿಚಾರಕ್ಕೆ ಬಂದರೆ ಯಾವ್ದು ಬರುತ್ತೆ?
ಸರ್, ಡಾಕ್ಯುಮೆಂಟ್ ವಿಚಾರವಾಗಿ ಬಂದರೆ ಇದು ಪ್ರಾಜೆಕ್ಟ್ ಬಂದು ಡಿ ಸಿ ಕನ್ವರ್ಷನ್ನು. ನಿಮ್ಗೆ ಇಲ್ಲೇ ಆಗಿರ್ಬೋದು. ನಮ್ದು ಇನ್ನೊಂದು ಪ್ರಾಜೆಕ್ಟ್ ಬಂದು ನೆಲಮಂಗ್ಲ, ಅದು ಲೋ ಬಜೆಟ್ ಪ್ರಾಜೆಕ್ಟು. ಮತ್ತೊಂದು ವಿಚಾರ ಏನು ಅಂತಂದರೆ, ಇದು ಎಲ್ಲ ಪ್ರಾಜೆಕ್ಟ್ಗಳು ರೈತರಿಂದನೇ ನೇರ ಮಾರಾಟ. ಏನು ಹೇಳಿ, ಪ್ರತಿಯೊಂದು ಪ್ರಾಜೆಕ್ಟು ರೈತರಿಂದನೇ ನೇರ ಮಾರಾಟ ಇರುತ್ತೆ. ಇದು ಬಂದು ಡಿ ಸಿ ಕನ್ವರ್ಷನ್ ಆಗಿದೆ, ready for registration. Bank loan ಕೊಡ್ತಾರೆ ಅಂದರೆ ಎಲ್ಲ ಕ್ಲಿಯರ್ ಟೈಟಲ್ ಇದೆ.
ಸರ್, ಈಗ ಪ್ರೈಸ್ ಎಷ್ಟಿದೆ?
ಸರ್, ಪ್ರೈಸ್ ಬಂದು ಟ್ವೆಂಟಿ ತರ್ಟಿ ಹತ್ತು ಲಕ್ಷ. ಏನು ಹೇಳಿ, ಟ್ವೆಂಟಿ ತರ್ಟಿ ಹತ್ತು ಲಕ್ಷ, ತರ್ಟಿ ಫಾರ್ಟಿ ಬಂದು ಇಪ್ಪತ್ತು ಲಕ್ಷ ಸರ್. ಹೇಳಿ, ತರ್ಟಿ ಫಾರ್ಟಿ ಬಂದು ಇಪ್ಪತ್ತು ಲಕ್ಷ ಇದೆ. ಗೌರ್ಮೆಂಟ್ ವ್ಯಾಲ್ಯೂ ಬಂದು ಇಪ್ಪತ್ತೇಳು ಲಕ್ಷ ಇದೆ. ಆದರೆ ನಾವು ಕೊಡ್ತಾ ಇರೋದು ತುಂಬ ಕಮ್ಮಿ ಕೊಡ್ತಾ ಇದ್ದೀವಿ.
ಸೈಟ್ ತೊಗೊಳೋರಿಗೆ ಏನಾರು ಆಫರ್ ಏನಾರು ಇದೆಯಾ?
ಸರ್, ಸೈಟ್ ತೊಗೊಳೋರಿಗೆ ಆಫರು ಖಂಡಿತ ಕೊಡ್ತೀನಿ. ಕೇವಲ ಹತ್ತು ಸೈಟಿಗೆ ಮಾತ್ರ ಈ ಆಫರ್ ಕೊಡ್ತೀನಿ. ಟ್ವೆಂಟಿ ತರ್ಟಿ ತೊಗೊಳ್ಳಿ, ನಿಮಗೆ ಐವತ್ತು ಸಾವಿರ ಡಿಸ್ಕೌಂಟು. ತರ್ಟಿ ಫಾರ್ಟಿ ತೊಗೊಳ್ಳಿ, ಒಂದು ಲಕ್ಷ. ಎರಡೇ ತರ್ಟಿ ಫಾರ್ಟಿ ಒಂದು ಲಕ್ಷ ಡಿಸ್ಕೌಂಟ್.
ಎಷ್ಟು ಪ್ರಾಜೆಕ್ಟ್ ಇದೆ ಬೇರೆ ಬೇರೆ ಕಡೆ?
ಸರ್, ಸುಮಾರು ಕಡೆ ಇದೆ. ನಮ್ದು ಆಲ್ಮೋಸ್ಟ್ ಅಲ್ಲಿ ಈಗ ಜಾಸ್ತಿ ರನ್ನಿಂಗಲ್ಲಿರೋ ಪ್ರಾಜೆಕ್ಟ್ ಅಂದರೆ ನೆಲಮಂಗ್ಲ. ಎರಡೇ ನೆಲಮಂಗ್ಲ ಟೌನ್ ಲಿಮಿಟ್ಸಲ್ಲೇ ಕೊಡ್ತೀನಿ ನಿಮಗೆ. ತರ್ಟಿ ಫಾರ್ಟಿ ಬಂದು ಹನ್ನೆರಡು ಲಕ್ಷ. ಎಷ್ಟು ಹೇಳಿ? ತರ್ಟಿ ಫಾರ್ಟಿ ಬಂದು ಹನ್ನೆರಡು ಲಕ್ಷ ಇದೆ. ಗೌರ್ಮೆಂಟ್ ವ್ಯಾಲ್ಯೂ ಬಂದು ಹದಿನೈದು ಲಕ್ಷ ಇದೆ. ನೆಲಮಂಗ್ಲ ರಿಜಿಸ್ಟ್ರೇಷನ್ನು. ಟ್ವೆಂಟಿ ತರ್ಟಿ ಬೇಕಾ ಸಿಗುತ್ತೆ, ತರ್ಟಿ ಫಾರ್ಟಿ ಬೇಕಾ ಸಿಗುತ್ತೆ. ನಿಮ್ಗೆ ಯಾವ ಡೈಮೆನ್ಷನ್ ಬೇಕೋ ಎಲ್ಲ ಡೈಮೆನ್ಷನಲ್ಲೂ ಸಿಗುತ್ತೆ. ವಿತ್ ಬ್ಯಾಂಕ್ ಲೋನ್ ಸರ್, ಎಲ್ಲನೂ ಬ್ಯಾಂಕ್ ಲೋನ್ ಆಗುತ್ತೆ. ಎಲ್ಲನೂ ನೇ ರೈತರಿಂದನೇ ನೇರ ಮಾರಾಟ ಸರ್. ಇದು ಪ್ರತಿಯೊಂದು ಪ್ರಾಜೆಕ್ಟು ರೈತರಿಂದ ನೇರ ಮಾರಾಟ.
ಬನ್ನಿ, ಆರಾಮಾಗಿ ತೊಗೊಳ್ಳಿ. ನಿಮ್ಗೆ ಲೋ ಬಜೆಟಿಂದ ಹೈ ಬಜೆಟ್ವರೆಗೂ ಎಲ್ಲ ಥರ ಪ್ರಾಜೆಕ್ಟ್ಗಳು ಮಾಡಿದ್ದೀವಿ ಸರ್ ನಾವು.
ಪ್ರಾಜೆಕ್ಟ್ ವಿಸಿಟ್ ಮಾಡೋಕೆ ಪ್ರೊಸೆಸ್ ಯಾವ ಥರ?
ಸರ್ ಖಂಡಿತ. ಏನು ಅಂದರೆ ಪ್ರೋಸೆಸಿಂಗ್ ಏನು ಅಂದರೆ, ನೀವು ವೀಡಿಯೋ ನೋಡ್ತಾ ಇದ್ದೀರಾ, ಇಲ್ಲೇ ಡಿಸ್ಪ್ಲೇನಲ್ಲಿ ಕಂಪ್ನಿದು ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇನು ಬೇಕೋ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ವಿಸಿಟ್ ನಾಳೆ ಮಾಡ್ತೀನಿ ಅಂದರೆ ಒಂದು ದಿವಸ ಮುಂಚೆ ನಾವು ನಮ್ಮ ಎಕ್ಸಿಕ್ಯೂಟಿವ್ಗೆ ನೀವು ಇನ್ಫಾರ್ಮ್ ಮಾಡಬೇಕಾಗುತ್ತೆ. ಕ್ಯಾಬ್ ಫೆಸಿಲಿಟೀಸ್ ಇರುತ್ತೆ. ಇಲ್ಲ ನೀವು ಸ್ಟಾರ್ಟಿಂಗಲ್ಲೇ ನೋಡ್ದಂಗೆ ಎಂಟ್ರೆನ್ಸಲ್ಲೇ B M T C bus ಬರುತ್ತೆ. ನೀವು ಬಸ್ಸಲ್ಲಿ ಬೇಕಾದ್ರೆ ಬರ್ಬೋದು, ನಮ್ಮ ಪ್ರಾಜೆಕ್ಟ್ ನೋಡ್ಬೋದು. ಯಾವಾಗ ಬಂದ್ರೂ ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ. ಯಾವ ಸೈಟ್ ಬೇಕೋ ಆ ನಂಬರ್ ಬುಕ್ ಮಾಡ್ಕೊಳ್ಳಿ. Ten thousand rupees down payment ಇರುತ್ತೆ. ಮಿಕ್ಕಿದೇನಿದ್ರು ರಿಜಿಸ್ಟ್ರೇಷನ್ ಟೈಮಲ್ಲಿ ಪೇ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.